Hi friends, welcome to our channel. ನಾನು ಇವತ್ತಿನ ತರಗತಿಯಲ್ಲಿ 6ನೇ ತರಗತಿಯ ಭಾಗ 1ನಲ್ಲಿ ಬರುವಂಥ ಪೌರನೀತಿ ವಿಭಾಗವನ್ನು ನೋಡೋಣ. ಈ ಹಿಂದೆ ನಾನು 6ನೇ ತರಗತಿಯ ಇತಿಹಾಸದ ವಿಭಾಗವನ್ನು ಫುಲ್ಲಾಗಿ ಮುಗಿಸಿದ್ದೀನಿ. ಈ ಒಂದು ಪಠ್ಯಪುಸ್ತಕ 2024ರ ಒಂದು ಹೊಸ ಪಠ್ಯಪುಸ್ತಕವಾಗಿರುತ್ತದೆ. ಈ ಒಂದು ತರಗತಿಗಳು HSTR GPSTR TET all competitive ಎಕ್ಸಾಮ್ಗೆ ತುಂಬ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಪ್ರಾರಂಭಿಸೋಣ. ಇದರಲ್ಲಿ ಬರುವಂತಹ ಮೊದಲನೇ ಅಧ್ಯಾಯ ಯಾವುದಂದರೆ ಪೌರ ಮತ್ತು ಪೌರತ್ವ. ಈ ಪಾಠದಲ್ಲಿ ನಾವು ಏನು ತಿಳ್ಕೊತೀವಿ ಅಂದರೆ ಪೌರ ಮತ್ತು ಪೌರತ್ವದ ಲಕ್ಷಣಗಳು, ಪೌರ ಮತ್ತು ಪೌರತ್ವದ ಪರಿಕಲ್ಪನೆಗಳು, ಪೌರತ್ವ ಪಡೆಯುವ ವಿಧಾನ, ಪೌರತ್ವ ಕಳೆದುಕೊಳ್ಳುವ ವಿಧಾನ, ಪೌರರ ಲಕ್ಷಣಗಳು, ಎಲ್ಲ ಅಂಶಗಳೇನಾಗಿದೆ ಈ ಒಂದು ಅಧ್ಯಾಯದಲ್ಲಿ ಚರ್ಚಿಸಲಾಗಿದೆ. ಇಲ್ಲಿ ಮೈಸೂರು ಅರಮನೆ ಕೊಟ್ಟಿದ್ದಾರೆ. ಇಲ್ಲಿ ಎ ಮತ್ತು ಬಿ ಎರಡು ಚಿತ್ರಗಳಲ್ಲಿ ವ್ಯಕ್ತಿಗಳ ಚಿತ್ರಣವನ್ನು ತೋರಿಸಿದ್ದಾರೆ. ಇಲ್ಲಿ ಎ ಅವರು ನಮ್ಮ ಭಾರತೀಯರಿದ್ದಾರೆ, ಇಲ್ಲಿ ಬಿ ಯಲ್ಲಿ ವಿದೇಶಿಯರಿದ್ದಾರೆ. ಇದು ಒಂದು ಚಿತ್ರಣ. ಇದು ಹಿಂದಿನ ಪುಟದಲ್ಲಿನ ಚಿತ್ರಗಳನ್ನು ಗಮನಿಸಬೇಕು. ಮೈಸೂರು ಅರಮನೆಯನ್ನು ನೋಡಲು ಪ್ರವಾಸಿಗರು ಎಲ್ಲಿಂದ ಬರ್ತಾರೆ ಅಂದರೆ ದೇಶ ವಿದೇಶಗಳಿಂದಲೂ ಬರ್ತಾರೆ. ಎ ಭಾಗದಲ್ಲಿರುವವರು ಭಾರತೀಯರೇ? ಹೌದು, ಇವರು ಎ ವಿಭಾಗದಲ್ಲಿರುವವರು ಯಾರು? ಭಾರತೀಯರು. ವಿದೇಶಿಯರನ್ನು ನೀನು ಹೇಗೆ ಗುರುತಿಸುವೆ? ವಿದೇಶಿಯರನ್ನು ಹೆಂಗೆ ಗುರುತಿಸುವೆ ಅಂದರೆ ಅವರು ವೇಷಭೂಷಣ, ಭಾಷಾ ಶೈಲಿ ಇವೆಲ್ಲ ಏನಾಗಿರುತ್ತೆ? ಭಿನ್ನವಾಗಿರುತ್ತೆ ಭಾರತೀಯರಿಗೆ ಹೋಲಿಸಿದರೆ. ಇವಾಗ ಸರಿತಳ ಪ್ರಶ್ನೆಗಳು. ದಸರಾ ರಜೆಯಲ್ಲಿ ಬೇಲೂರು, ಹಳೆಬೀಡು, ಮೈಸೂರು ನೋಡಲು ಏನು ಮಾಡ್ತಾಳೆ ಸರಿತಾ ಎಂಬ ವಿದ್ಯಾರ್ಥಿನಿ ತನ್ನ ತಾಯಿ ಮತ್ತು ತಂದೆಯವರೊಂದಿಗೆ ಹೋಗ್ತಾಳೆ. ಪ್ರತಿಯೊಂದರ ಬಗ್ಗೆ ತಿಳಿಯುವ ಕುತೂಹಲದಿಂದ ಏನು ಮಾಡ್ತಾಳೆ? ಪ್ರಶ್ನೆಗಳನ್ನು ಕೇಳ್ತಾ ಇರ್ತಾಳೆ. ಮೈಸೂರು ಅರಮನೆಯ ವೀಕ್ಷಣೆಗೆ ಬಂದಾಗ ಅವಳ ಗಮನ ಬೇರೆಡೆಗೆ ಹೋಗಿತ್ತು. ಇದನ್ನು ಗಮನಿಸಿದ ಅವಳ ತಂದೆ ಹೀಗೆ ಪ್ರಶ್ನಿಸಿದರು. ಅವ್ರ ತಂದೆ ಜೊತೆ ಏನು ಮಾಡ್ತಾಳೆ ಅವಳು? ಮೈಸೂರು ಅರಮನೆ ನೋಡ್ಲಿಕ್ಕೆ ಹೋದಾಗ ಅಲ್ಲಿ ಅವಳೊಂದು ಒಂದ್ಸರಿ ಏನು ಮಾಡಿದ್ರು, ತನ್ನ ಗಮನ ಬೇರೆಡೆಗೆ ಹಾಯಿಸಿದ್ಲು. ಆವಾಗ ಅವ್ರ ತಂದೆ ಕೇಳ್ತಾರೆ, ಮಗು ಯಾರನ್ನು ನೋಡುತ್ತಿರುವೆ ಅಂತೇಳಿ ಕೇಳಿದಾಗ ಸರಿತಾ ಅಲ್ಲಿ ನೋಡು, ಮುಖ ಚಹರೆ, ಮೈಕಟ್ಟು, ಉಡುಗೆ ತೊಡುಗೆ, ಭಾಷೆ ಎಲ್ಲವೂ ಭಿನ್ನವಾಗಿ ಕಾಣುತ್ತಿರುವವರು ಅಂದರೆ ಇಲ್ಲೇನು ಹೇಳ್ತಾ ಇದ್ದಾರೆ ಆಕಿ, ಮುಖ ಚಹರೆ, ಮೈಕಟ್ಟು, ಉಡುಗೆ ತೊಡುಗೆ, ಭಾಷೆ ಇವೆಲ್ಲ ಬೇರೆ ಬೇರೆಯಾಗಿ ಕಾಣ್ತಾ ಇದ್ದಾವಲ್ಲ, ಅವ್ರು ಯಾರು ಅಂಥೇಳಿ ಕೇಳ್ತಾಳೆ. ಅವಾಗ ತಂದೆ ಹೇಳ್ತಾರೆ, ಹೌದು, ಅವರು ಬೇರೆ ದೇಶದ ನಿವಾಸಿಗಳು, ಅಂದರೆ ವಿದೇಶಿಯರು ಅಂತ ಅರ್ಥ. ಭಾರತವನ್ನು ನೋಡಿ ಹೋಗಲು ಏನು ಮಾಡಿದ್ದಾರೆ ಅವರು, ಇಲ್ಲಿಗೆ ಬಂದಿದ್ದಾರೆ ಅಂಥೇಳಿ ಹೇಳ್ತಾರೆ. ಅವರು ಬೇರೆ ದೇಶದ ಪೌರರು, ನಮ್ಮ ದೇಶದವರಲ್ಲ ಅಂಥೇಳಿ ಹೇಳ್ತಾರೆ. ಅವಾಗ ಸರಿತಾ, ಅಪ್ಪ, ಪೌರರು ಅಂದರೆ ಯಾರು? ಹಾಗಾದರೆ ಪೌರರಂದರೆ ಯಾರು ಅಂತ ಕೇಳ್ತಾಳೆ. ಅವಾಗ ತಾಯಿ ಹೇಳ್ತಾರೆ, ದೇಶವೊಂದರಲ್ಲಿ ಶಾಶ್ವತವಾಗಿ ನೆಲೆಸಿರುವ ಮತ್ತು ಜವಾಬ್ದಾರಿಯುತ ಸದಸ್ಯರನ್ನು ನಾವೇನಂತೀವಿ, ಪೌರರು ಅಂತೇಳಿ ಕರಿತೀವಿ. ದೇಶವೊಂದರಲ್ಲಿ ಏನಾಗಬೇಕಾದ್ರು ಶಾಶ್ವತವಾಗಿ ವಾಸ ಮಾಡ್ತಾ ಇರಬೇಕು ಮತ್ತು ಆ ದೇಶದ ಸದಸ್ಯರಾಗಿರ್ಬೇಕು, ಅಂಥವರಿಗೆ ನಾವು ಪೌರರು ಅಂತೇಳಿ ಕರಿತೀವಿ. ಉದಾಹರಣೆಗೆ ನಮ್ಮ ದೇಶ ಭಾರತ, ನಾವು ಭಾರತೀಯರು. ನಮ್ಮ ತಾತ ಮುತ್ತಾತ ಕೂಡ ಇಲ್ಲಿಯೇ ಹುಟ್ಟಿ ನೆಲೆಸಿದ್ದಾರೆ. ನಾವೆಲ್ಲ ಇಲ್ಲಿಯ ಶಾಶ್ವತ ನಿವಾಸಿಗಳು. ಆ ಕಾರಣಕ್ಕಾಗಿ ನಾವು ಏನಾಗಿರ್ತೀವಿ, ಭಾರತದ ಪೌರರಾಗಿರ್ತೀವಿ ಅಂತೇಳಿ ಹೇಳ್ತಾ ಇದ್ದಾರೆ. ಅವಾಗ ನಾವು ನಮ್ಮ ಕುಟುಂಬದವರ ಸದಸ್ಯರಿಂದಂತೆ ಈ ದೇಶದ ಸದಸ್ಯರು ಆಗಿದ್ದೇವೆ. ಒಂದು ದೇಶದ ಶಾಸನಾತ್ಮಕ ಸದಸ್ಯತ್ವವನ್ನು ಏನಂತೀವಿ ನಾವು, ಪೌರತ್ವ ಅಂತೇಳಿ ಕರಿತೀವಿ. ಇದು ನೆನ್ಪಿಟ್ಕೋಬೇಕು. ಇದು ಯಾರಿಗೆ ಕೇಳೋದು, ಸರಿತಾ ಅವ್ರ ಅಮ್ಮ ಪ್ರಶ್ನೆ ಕೇಳಿದಾಗ ಅವ್ರ ಅಮ್ಮ ಹೇಳ್ತಾ ಇದ್ದಾಳೆ, ಒಂದು ದೇಶದ ಶಾಸನಾತ್ಮಕ ಸದಸ್ಯತ್ವವನ್ನು ಏನು ಪಡ್ಕೊಳ್ತೀವಲ್ಲ ಅದಕ್ಕೆ ನಾವು ಪೌರತ್ವ ಅಂತೇಳಿ ಕರಿತೀವಿ. ಸರಿತಾ ಕೇಳ್ತಾಳೆ ಮತ್ತೆ, ನಮಗೂ ವಿದೇಶಿಯರಿಗೂ ಏನು ವ್ಯತ್ಯಾಸ ಇದೆ ಅಂತೇಳಿ ಅವ್ರ ತಂದೆಗೆ ಕೇಳ್ತಾಳೆ. ಇಲ್ಲಿಯ ಪೌರರು ನಮಗೆ ಕೆಲವು ಹಕ್ಕುಗಳಿವೆ, ವಿದೇಶಿಯರಿಗೆ ಅಂಥ ಹಕ್ಕುಗಳು ಇಲ್ಲ. ಸರಿತಾ, ಪೌರತ್ವ ಅಂದ್ರೇನು ಅಂತಂದಾಗ ತಾಯಿ, ನಾವೆಲ್ಲರೂ ನಮ್ಮ ಕುಟುಂಬದ ಸದಸ್ಯರಾಗಿದ್ದು ನಮ್ಮ ದೇಶದ ಸದಸ್ಯರು ಕೂಡ ಆಗಿದ್ದೇವೆ. ನಮ್ಮ ಕುಟುಂಬದ ಸದಸ್ಯರು ಹೆಂಗಾಗಿದ್ದೇವೋ ಅದೇ ರೀತಿ ನಮ್ಮ ದೇಶದ ಒಂದು ಸದಸ್ಯರಾಗಿರ್ತೀವಿ. ಒಂದು ದೇಶದ ಸದಸ್ಯತ್ವವನ್ನು ಏನಂತೇವೆ, ಪೌರತ್ವ ಅಂತೇಳಿ ಕರಿತೀವಿ ಅಂತೇಳಿ ಹೇಳ್ತಾ ಇದ್ದಾರೆ. ಸರಿತಾ, ದೇಶವೊಂದರ ಪೌರತ್ವ ಪಡೆಯಬೇಕಾದ್ರೆ ಯಾವ್ಯಾವ ನಾವು ಹೆಂಗೆ ಹೆಂಗೆ ಪಡ್ಕೋಬೋದು, ಅದು ಪೌರತ್ವ ಪಡೆಯುವ ವಿಧಾನಗಳು ಯಾವ್ಯಾವು ಅಂತೇಳಿ ಕೇಳ್ತಾ ಇದ್ದಾರೆ. ಅವಾಗ ಅವ್ರ ತಂದೆ ಹೇಳ್ತಾರೆ, ಒಂದು ದೇಶದ ಪೌರತ್ವ ಪಡೆಯಲು ಸಾಮಾನ್ಯವಾಗಿ ಎರಡು ವಿಧಾನಗಳಿವೆ. ಒಂದು ಸಹಜೀಕೃತ ಪೌರತ್ವ, ಇನ್ನೊಂದು ಸಹಜ ಪೌರತ್ವ ಅಂತೇಳಿ.
ಸರಿತಾ, ಪೌರತ್ವ ಪಡೆಯುವ ವಿಧಾನಗಳು ಯಾವ್ಯಾವು? ಮಗು, ಪ್ರಜೆಗಳು ಒಂದು ದೇಶದ ಸದಸ್ಯತ್ವವನ್ನು ಅಥವಾ ಪೌರತ್ವವನ್ನು ಕೆಳಕಂಡ ವಿಧಾನಗಳ ಮೂಲಕ ಪಡಿಬೋದು. ಆ ವಿಧಾನಗಳು ಹೆಂಗೆ ಹೆಂಗೆ ಯಾವ್ಯಾವು ಅಂತ ಕೇಳಿದಾಗ ಈ ಮೂಲಕ ಪಡಿಬೋದು ಅಂಥೇಳಿ ಹೇಳ್ತಾರೆ. ಹಾಗಾದರೆ ಯಾವುದ್ರ ಮೂಲಕ ಪಡಿಬೋದು ನಾವು ಅಂದರೆ ಜನನದ ಮೂಲಕ ಪಡಿಬೋದು. ಯಾವುದೇ ವ್ಯಕ್ತಿ ತಾನು ತನ್ನ ಯಾವ ದೇಶದಲ್ಲಿ ಜನಿಸುತ್ತಾನೋ ಅಥವಾ ಜನಿಸುತ್ತಾಳೋ ಅವರು ತಾನು ಜನಿಸಿದ ದೇಶದ ಪೌರತ್ವವನ್ನು ಏನು ಮಾಡ್ತಾರೆ? ಪಡ್ಕೊಳ್ತಾರೆ. ಅಂದರೆ ಎಲ್ಲಿ ಹುಟ್ಟಿರ್ತಾರೋ ಅಲ್ಲೇ ಏನು ಮಾಡ್ತಾರೆ ಅವರು? ಪೌರತ್ವವನ್ನು ಪಡೆದುಕೊಳ್ತಾರೆ. ಅಂಥವರಿಗೆ ತಂದೆ ತಾಯಿ ಯಾವ ರಾಷ್ಟ್ರದವರು ಎಂದು ಪರಿಗಣಿಸದೆ ಪೌರತ್ವ ನೀಡಲಾಗುತ್ತದೆ. ಅಂದರೆ ಅವರು ಅಲ್ಲಿ ಹುಟ್ಟಿದ್ರಂದರೆ ಅವ್ರ ತಂದೆ ತಾಯಿ ಬೇರೆ ದೇಶದವರಾದರೂ ಕೂಡ ಏನು ಮಾಡ್ತಾರೆ? ಅವರಿಗೆ ಪೌರತ್ವವನ್ನು ಕೊಡ್ತಾರೆ. ಒಂದು ದೇಶದ ಪೌರತ್ವ ಪಡೆಯಲು ಜನನವು ಮುಖ್ಯ ಆಧಾರವಾಗಿದೆ. ಉದಾಹರಣೆಗೆ ಜನವರಿ 26, 1950ರಂದು ಅಥವಾ ನಂತರ ಭಾರತದಲ್ಲಿ ಜನಿಸಿದವರು ಭಾರತದ ಪೌರರಾಗಿರುತ್ತಾರೆ. ಅಂದರೆ 1951ರಿಂದ ಯಾರು ಜನಿಸಿದರವರೆಲ್ಲ ಭಾರತದ ಪೌರರು ಅಂತ ಅರ್ಥ. ಏಕೆಂದರೆ ಈ ದಿನದಂದು ಸ್ವತಂತ್ರ ಭಾರತವು ತನ್ನದೇ ಆದ ಏನು ಮಾಡಿದೆ? ಸಂವಿಧಾನವನ್ನು ರಚನೆ ಮಾಡಿದೆ. ಅದಕ್ಕೋಸ್ಕರ ನಾವು ಇದನ್ನು ಪರಿಗಣಿಸಿ ಏನು ಮಾಡ್ತಾರೆ? ಅವರಿಗೆ ಪೌರತ್ವವನ್ನು ನೀಡ್ತಾರೆ. ಇವಾಗ ಎರಡನೇದು ವಂಶ ಪರಂಪರ್ಯದ ಮೂಲಕ. ಈ ವಿಧಾನದ ಪ್ರಕಾರ ಒಬ್ಬ ವ್ಯಕ್ತಿಯ ತಂದೆ ತಾಯಿಯು ಯಾವ ದೇಶಕ್ಕೆ ಸೇರಿದವರು ಎನ್ನುವ ಆಧಾರದ ಮೇಲೆ ಪೌರತ್ವವನ್ನು ಪಡೆಯುತ್ತಾರೆ. ಉದಾಹರಣೆಗೆ ಜನವರಿ 26, 1950ರಂದು ಅಥವಾ ನಂತರ ಭಾರತದ ಹೊರಗೆ ಭಾರತ ದೇಶದವರಾದ ಕುಟುಂಬಗಳಲ್ಲಿ ಜನಿಸಿದವರಿಗೆ ಭಾರತ ಪೌರತ್ವವನ್ನು ಕೊಡ್ತಾರೆ. ಈ ಎರಡು ವಿಧಾನಗಳನ್ನು ಏನಂತೀವಿ ನಾವು? ಸಹಜ ಪೌರತ್ವ ಅಂತೇಳಿ ಕರಿತೀವಿ. ಅಂದರೆ ಅವ್ರ ತಂದೆ ತಾಯಿ ಭಾರತೀಯರಾಗಿದ್ದರೆ ಅವರಿಗೂ ಕೂಡ ಆ ಪೌರತ್ವವನ್ನು ಕೊಡ್ತಾರೆ. ಇವಾಗ ನೋಂದಣಿ ಮೂಲಕ ಯಾವುದೇ ಒಂದು ದೇಶದ ಪೌರತ್ವವನ್ನು ಸೂಕ್ತವಾದ ವಿಧಾನದ ಮೂಲಕ ಸಂಬಂಧಪಟ್ಟ ಕಚೇರಿಯಲ್ಲಿ ಅರ್ಜಿ ಸಲ್ಲಿಸಿ ನೋಂದಣಿ ಮಾಡಿಸಿಕೊಳ್ಳುವ ಮೂಲಕ ಪೌರತ್ವವನ್ನು ಪಡಿಬೋದು. ಹೀಗೆ ಅರ್ಜಿ ಸಲ್ಲಿಸಲು ಕೆಲವೊಂದು ಮಾನದಂಡಗಳು ಪ್ರತಿಯೊಂದು ರಾಷ್ಟ್ರವು ಏನು ಮಾಡ್ತಾ ಇದೆ? ವಿಧಿಸ್ತಾ ಇದೆ. ಭಾರತದಲ್ಲಿ ಅವು ಯಾವ ಮಾನದಂಡಗಳು ಅಂದರೆ, ಭಾರತದಲ್ಲಿ ಕನಿಷ್ಠ ವರ್ಷ 5 ವರ್ಷ ಕಾಲ ಏನಾಗಿರಬೇಕು? ವಾಸ ಆಗಿರಬೇಕು. ಅಂಥವ್ರನ್ನ ಏನು ಮಾಡ್ತಾರೆ? ನೋಂದಾಯಿಸಿಕೊಳ್ಳುವ ಮೂಲಕ ಪೌರತ್ವವನ್ನು ನೀಡ್ತಾರೆ. ಈ ವಿಧಾನವನ್ನು ಏನಂತೀವಿ? ಸಹಜೀಕೃತ ಪೌರತ್ವ ಅಂತೇಳಿ ಕರಿತೀವಿ. ಮತ್ತು ಸರಿತ ಪ್ರಶ್ನೆ ಕೇಳ್ತಾರೆ, ಅಮ್ಮ ಹಾಗಾದರೆ ಯಾವ ಸಂದರ್ಭದಲ್ಲಿ ಒಬ್ಬ ವ್ಯಕ್ತಿ ತನ್ನ ದೇಶದ ಪೌರತ್ವವನ್ನು ಕಳೆದುಕೊಳ್ತಾನ ಅಂತೇಳಿ ಕೇಳಿದಾಗ ತಾಯಿ ಹೇಳ್ತಾಳೆ, ಪೌರತ್ವ ಕಳೆದುಕೊಳ್ಳಲು ಕೂಡ ಏನಿದಾವೆ? ವಿಧಾನಗಳಿದ್ದಾವೆ. ಒಂದು ದೇಶದ ಪೌರತ್ವವನ್ನು ಕೆಳಕಂಡ ವಿಧಾನಗಳ ಮೂಲಕ ನಾವು ಪಡೆದುಕೊಳ್ಬೋದು, ಕಳೆದುಕೋಬೋದು.
ಒಂದು ಪರಿತ್ಯಾಗ, ನಾವೇ ಅದನ್ನು ಬಿಟ್ಬಿಡೋದು. ಯಾವುದೇ ಭಾರತೀಯ ಪೌರ ಮತ್ತೊಂದು ರಾಷ್ಟ್ರದ ಪೌರತ್ವವನ್ನು ಪಡೆದರೆ ಸ್ವ ಇಚ್ಛೆಯಿಂದ ನಾವೇನು ಮಾಡಬೇಕು? ನೋಂದಣಿಯ ಮೂಲಕ ಪ್ರಕಟಿಸಿ ಭಾರತ ಪೌರತ್ವವನ್ನು ನಾವೇ ತ್ಯಾಗ ಮಾಡೋದು. ಇದಕ್ಕೇನಂತೀವಿ? ಪೌರತ್ವವನ್ನು ಕಳೆದುಕೊಳ್ಳುವ ವಿಧಾನ ಅಂತೇಳಿ ಕರಿತೀವಿ. ಎರಡನೇ ವಿಧಾನ ಅಂತ್ಯಗೊಳ್ಳುವಿಕೆ. ಭಾರತದ ಯಾವುದೇ ಪೌರನು ವಿದೇಶವೊಂದರ ಪೌರತ್ವ ಪಡೆದರೆ ಅವನಿಂದ ಅರ್ಜಿ ಸಲ್ಲಿಕೆಯನ್ನು ನಿರೀಕ್ಷಿಸದೆ ಕಾನೂನುಬದ್ಧವಾಗಿ ಆತನ ಭಾರತದ ಪೌರತ್ವವನ್ನು ಏನು ಮಾಡ್ಬೋದು ನಾವು? ಅಂತ್ಯಗೊಳಿಸ್ಬೋದು. ಇದು ಗೌರ್ಮೆಂಟ್ ಡಿಸಿಷನ್ ತಗೊಂಡು ಮಾಡ್ಬೋದು ಇದು. ಇನ್ನು ನಿರಾಕರಣೆ. ಯಾರಾದರೂ ವ್ಯಕ್ತಿಯೊಬ್ಬ ವಂಚನೆಯ ಮೂಲಕ ಭಾರತ ಪೌರತ್ವವನ್ನು ಹೊಂದಿದರೆ ಅಥವಾ ಅವನು ಅಥವಾ ಅವಳು ರಾಷ್ಟ್ರ ವಿರೋಧಿ ಚಟುವಟಿಕೆಯಲ್ಲಿ ತೊಡಗಿದರೆ ಅಂತಹ ವ್ಯಕ್ತಿಯ ಪೌರತ್ವ ಏನು ಮಾಡ್ತಾರೆ? ರದ್ದುಗೊಳಿಸುವಂತಹ ಅಧಿಕಾರ ಏನಿದೆ ಸರ್ಕಾರಕ್ಕೆ ಇದೆ. ಇದು ಬಲವಂತದ ನಿರಾಕರಣೆ ಕೂಡ ಆಗ್ತದೆ. ಈಗ ತಂದೆ ಮಗಳ ಏಕಕಾಲದಲ್ಲಿ ಎರಡು ದೇಶಗಳ ಪೌರತ್ವ ಇರುವುದು ಸಾಧ್ಯವಿಲ್ಲ. ಸರಿತಾ ಕೇಳ್ತಾಳೆ, ಅಪ್ಪ ನಾನು ಭಾರತವನ್ನು ಪ್ರೀತಿಸುತ್ತೇನೆ, ಭಾರತೀಯ ಪೌರಳಾಗಿಯೇ ಇರುತ್ತೇನೆ ಅಂತೇಳಿ ಹೇಳ್ತಾಳೆ. ತಾಯಿ, ಒಳ್ಳೆಯದು ಮಗಳೇ, ಬಾ ಅರಮನೆಯ ಒಳಗೆ ಇನ್ಮೇಲೆ ನೋಡಿಕೊಂಡು ಬರೋಣ ಅಂಥೇಳಿ ಹೇಳ್ತಾಳೆ. ಈಗ ಪೌರನ ಲಕ್ಷಣಗಳು. ಪ್ರತಿಯೊಬ್ಬ ಪೌರನಿಗೂ ತನ್ನ ದೇಶದ ಹಕ್ಕುಗಳಿವೆ. ಮತ ಚಲಾಯಿಸುವುದು, ಯಾವ್ಯಾವ ಹಕ್ಕುಗಳಂದರೆ ಮತ ಚಲಾಯಿಸುವುದು, ಚುನಾವಣೆಯನ್ನು ಸ್ಪರ್ಧಿಸುವುದು, ಸರ್ಕಾರಿ ಸೇವೆಗೆ ಸೇರುವುದು, ರಕ್ಷಣಾ ಪಡೆಗೆ ಸೇರುವುದು, ಇವು ಮುಂತಾದ ಹಕ್ಕುಗಳು ಈ ಪೌರನಿಗೆ ಇರ್ತವೆ. ಇದರೊಂದಿಗೆ ಅವನಿಗೆ ನಿರ್ವಹಿಸಬೇಕಾದ ಕರ್ತವ್ಯಗಳು ಕೂಡ ಏನಾಗಿದೆ, ಸರ್ಕಾರ ಕೊಟ್ಟಿದೆ. ಅವು ಏನಂತೀವಿ ನಾವು? ಕರ್ತವ್ಯಗಳು ಅಂಥೇಳಿ ಕರಿತೀವಿ. ಇವು ಎಲ್ಲ ಪೌರನ ಲಕ್ಷಣಗಳು. ಪೌರನ ಲಕ್ಷಣಗಳು: ಸಂವಿಧಾನ, ರಾಷ್ಟ್ರಧ್ವಜ, ರಾಷ್ಟ್ರಗೀತೆಯನ್ನು ಗೌರವಿಸಬೇಕು. ಭಾರತ ಸ್ವತಂತ್ರ ಹೋರಾಟದ ತ್ಯಾಗ ಬಲಿದಾನಗಳನ್ನು ಗೌರವಿಸಬೇಕು. ವೈಜ್ಞಾನಿಕ ಮನೋಭಾವ, ಮಾನವೀಯತೆ, ಸುಧಾರಣಾ ಮನೋಭಾವವನ್ನು ಹೊಂದಿರಬೇಕು. ಸಂವಿಧಾನಕ್ಕೆ ನಿಷ್ಠೆಯಾಗಿರಬೇಕು. ಅದರ ಆಶಯಗಳನ್ನು ಗೌರವಿಸಬೇಕು. ಚುನಾವಣೆಯಲ್ಲಿ ಮತ ಚಲಾಯಿಸುವುದು ಕೂಡ ಒಂದೇನಾಗಿದೆ, ಪೌರನ ಲಕ್ಷಣವಾಗಿದೆ. ಭಾಷೆ, ಧರ್ಮ, ಜಾತಿ, ಪಂಥಗಳನ್ನು ಮೀರಿ ಎಲ್ಲರನ್ನು ಸಹೋದರತೆಯಿಂದ ಕಾಣುವುದು. ದೇಶಕ್ಕೆ ಆಪತ್ತು ಬಂದಾಗ ಅದರ ರಕ್ಷಣೆಯಲ್ಲಿ ಪಾಲ್ಗೊಳ್ಳುವುದು. ತೆರಿಗೆಗಳನ್ನು ತಪ್ಪದೇ ಏನು ಮಾಡಬೇಕು? ಪಾವತಿ ಮಾಡಬೇಕು. ಪರಿಸರ ರಕ್ಷಣೆ ಬಗ್ಗೆ ಕಾಳಜಿ ಇರಬೇಕು. ಸಾರ್ವಜನಿಕ ಆಸ್ತಿಯ ರಕ್ಷಣೆ ಮಾಡುವುದು ಮತ್ತು ಹಿಂಸೆಯನ್ನು ತ್ಯಜಿಸುವುದು. ಹಿರಿಯ ನಾಗರಿಕರಿಗೆ ಸಹಾಯ ಮಾಡುವುದು. ಪ್ರತಿಯೊಬ್ಬ ತಾಯಂದಿರು ಅಥವಾ ಪೋಷಕರು ತಮ್ಮ ಮಕ್ಕಳಿಗೆ 6ರಿಂದ 14 ವರ್ಷದ ವಯಸ್ಸಿನವರಿಗೆ ಏನು ಮಾಡಬೇಕು? ತಪ್ಪದೇ ಶಾಲೆಗೆ ಕಳಿಸುವಂಥ ಅವಕಾಶ ಕೂಡ ಇಲ್ಲಿ ತಿಳಿಸಲಾಗಿದೆ. ಇವೆಲ್ಲ 11 ಪೌರನ ಲಕ್ಷಣಗಳು, ಕರ್ತವ್ಯಗಳು ಅಂದರೂ ಕೂಡ ಇವೇ ಬರೀಬೇಕು.
ಅಭ್ಯಾಸಗಳು ಇದು ನಿಮಗೆ ತಿಳಿದಿರಲಿ ಅಂತ ಕೊಟ್ಟಿದ್ದಾರೆ. ನಮ್ಮ ದೇಶದಲ್ಲಿ ಏಕಪೌರತ್ವವಿದೆ. ಭಾರತ ದೇಶದಲ್ಲಿ ಯಾವ ಪೌರತ್ವ ಇದೆ ಅಂದರೆ ಏಕಪೌರತ್ವ ಇದೆ. ಇಲ್ಲಿ ರಾಜ್ಯವಾರು ಪೌರತ್ವ ಇಲ್ಲ, ಇಡೀ ದೇಶಕ್ಕೆ ಒಂದೇ ಪೌರತ್ವ ಕಂಡುಬರ್ತೈತೆ. ಪೌರನೀತಿಯು ಪೌರರ ಹಕ್ಕು, ಕರ್ತವ್ಯ ಮತ್ತು ಸಾರ್ವಜನಿಕ ಜೀವನದಲ್ಲಿ ಪೌರರು ವಹಿಸಬೇಕಾದ ಪಾತ್ರವನ್ನು ವಿವರಿಸುತ್ತದೆ. ಪೌರನೀತಿಯ ಜ್ಞಾನ ಎಲ್ಲರಿಗೂ ಏನಾಗಿದೆ? ಅವಶ್ಯಕವಾಗಿ ಬೇಕಾಗಿದೆ. ಇದಕ್ಕೆ ಸಂಬಂಧಪಟ್ಟಂತಹ ಅಭ್ಯಾಸ ಪ್ರಶ್ನೆಗಳು. ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿ. ಪೌರತ್ವವನ್ನು ಪಡೆಯುವ ಎರಡು ಸಾಮಾನ್ಯ ವಿಧಾನಗಳು ಅಂದರೆ ಯಾವ್ಯಾವು? ಡ್ಯಾಶ್ ಮತ್ತು ಡ್ಯಾಶ್. ಸಹಜ ಪೌರತ್ವ, ಸಹಜೀಕೃತ ಪೌರತ್ವ. ಸಹಜ, ಸಹಜೀಕೃತ. ಸ್ವ ಇಚ್ಛೆಯಿಂದ ಪೌರತ್ವ ತ್ಯಜಿಸುವುದನ್ನು ನಾವೇನಂತೀವಿ? ಪರಿತ್ಯಾಗ ಅಂತೇಳಿ ಕರಿತೀವಿ. ಪರಿತ್ಯಾಗ. ಭಾರತದಲ್ಲಿ ಡ್ಯಾಶ್ ಪೌರತ್ವ ಇದೆ, ಏಕ ಪೌರತ್ವ ಇದೆ. ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರ ಬರೆಯಿರಿ. ಪೌರ ಎಂದರೆ ಯಾರು? ಒಂದು ದೇಶದ ಶಾಶ್ವತ ಸದಸ್ಯನಿಗೆ ಏನಂತೀವಿ ನಾವು? ಪೌರ ಅಂತೇಳಿ ಕರಿತೀವಿ. ನೀನು ಭಾರತೀಯ ಪೌರನೇ ಹೇಗೆ? ನೀನು ಭಾರತೀಯ ಪೌರನೇ ಅಂತೇಳಿ ನೀವು ಇಲ್ಲಿ ಬರೀಬೇಕು. ಹೆಂಗೆ ಅಂದರೆ ನಾವು ಜನನದ ಮೂಲಕ ಮತ್ತು ಅಲ್ಲಿ ವಾಸ ಮಾಡುವ ಮೂಲಕ ಏನು ಮಾಡ್ಬೋದು? ನಾವು ಪೌರತ್ವವನ್ನು ಪಡಿಬೋದು. ಅದು ಹೇಗೆ ಎಂಬುದು ನಮ್ಮ ನಮ್ಮ ಮಾತಿನಲ್ಲಿ ಬರೀಬೇಕು. ಪೌರತ್ವವನ್ನು ಪಡೆಯುವ ಎರಡು ವಿಧಾನಗಳು ತಿಳಿಸಿ. ಸಹಜ ಮತ್ತು ಸಹಜೀಕೃತ ಪೌರತ್ವದ ಮೂಲಕ ನಾವು ಪಡಿಬೋದು. ಪೌರರಲ್ಲಿ ಇರಬೇಕಾದ ಲಕ್ಷಣಗಳು ಯಾವುವು? ಇವು 11 ಲಕ್ಷಣಗಳು ಹೇಳಿದ್ದೀನಲ್ಲ, ಅವು ಬರೀಬೇಕಿಲ್ಲಿ. ಹಿರಿಯ ನಾಗರಿಕರಿಗೆ ನೀವು ಯಾವ ರೀತಿಯ ಸಹಾಯ ಮಾಡ್ಬೋದು? ಹಿರಿಯ ನಾಗರಿಕರಿಗೆ ನೀವು ಯಾವ ರೀತಿ ಸಹಾಯ ಮಾಡ್ಬೋದು ಅಂತೇಳಿ ಇಲ್ಲಿ ಕೇಳಿದರೆ ನಿಮ್ಮ ನಿಮ್ಮ ಓನ್ ವರ್ಡ್ಸಲ್ಲಿ ಇದು ಬರೀರಿ. ಇಷ್ಟೆಲ್ಲ ಏನಿದೆ ಅಂದರೆ ಪಾಠ 1ಕ್ಕೆ ಸಂಬಂಧಪಟ್ಟಂತಹ ವಿಷಯ ವಿವರಣೆಯಾಗಿದೆ. ಇವೆಲ್ಲ ಕ್ವಶನ್ಗಳು ಬರೆದಿಟ್ಕೊಂಡ್ರೆ ನಮ್ಮ GPTಗೆ ಯೂಸ್ ಆಗುತ್ತೆ ಅಂತ ಹೇಳ್ತಾ ಇಲ್ಲಿಗೆ ಏನು ಮಾಡ್ತಿದ್ದೀನಿ ಅಂದರೆ ಈ ತರಗತಿಯನ್ನು ಮುಗಿಸ್ತಾ ಇದ್ದೀನಿ. ಯಾರೆಲ್ಲ ಎಲ್ಲ ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ವೀಕ್ಷಿಸಿ ಅಂತ ಹೇಳ್ತಾ ಮುಂದಿನ ತರಗತಿಯಲ್ಲಿ ಏನು ಮಾಡೋಣ ಅಂದರೆ ಇದರ ಮುಂದಿನ ಪಾಠ ಯಾವುದು ಇದನ್ನು ಅದರ ಬಗ್ಗೆ ತಿಳಿದುಕೊಳ್ಳೋಣ ಅಂತ ಹೇಳ್ತಾ, ನಮ್ಮ ಸಂವಿಧಾನ ಇದೆ ಮುಂದೆ, ಅದರ ಬಗ್ಗೆ ಮುಂದಿನ ತರಗತಿಯಲ್ಲಿ ಹೇಳ್ತೀನಿ. ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thanks for watching all.